Hi friends, Masth Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾಳೆ ಮಂಗಳವಾರ. ಇದನ್ನು ನಿಮ್ಮ ಮನೆಯಿಂದ ಹೊರಗೆ ಎಸೆಯಲು ಮರೆಯಬೇಡಿ. ನೀವು ಇದನ್ನು ಹೊರಗೆ ಎಸೆದರೆ ಏನಾಗುತ್ತೆ? ನಿಮ್ಮ ಮನೆಯಲ್ಲಿ ಎಲ್ಲ ಸಾಲಗಳು ತೀರುತ್ತವೆ. 60 ನಿಮಿಷಗಳಲ್ಲಿ ನಿಮ್ಮ ಎಲ್ಲ ಬಡತನವು ಮಾಯವಾಗುತ್ತದೆ ಮತ್ತು ನೀವು ಶ್ರೀಮಂತರಾಗುತ್ತೀರಿ. ಕೋಟಿಗಟ್ಟಲೆ ಬಂದು ಬೀಳುತ್ತದೆ ಎಂದು ನಾವು ಹೇಳಬಹುದು. ಇದನ್ನು ಹೊರಹಾಕುವುದರಿಂದ ದುಷ್ಟತನ, ತಪ್ಪುಗಳು ಇತ್ಯಾದಿಗಳನ್ನು ತೊಡೆದು ಹಾಕಲು ನಮಗೆ ಅವಕಾಶ ಸಿಗುತ್ತದೆ. ಇದನ್ನು ಹೊರಹಾಕುವುದರಿಂದ ನಿಮಗೆ ಒಳ್ಳೆಯದು ಸಂಭವಿಸುತ್ತದೆ ಎಂದು ನಾವು ಹೇಳ್ಬೋದು. ಏಕೆಂದರೆ ನಾವು ಸಾಮಾನ್ಯವಾಗಿ ಮಂಗಳವಾರದಂದು ಕೆಲವು ಪರಿಹಾರಗಳನ್ನು ಮಾಡುತ್ತೇವೆ ಮತ್ತು ಇವುಗಳಲ್ಲಿ ಕೆಲವನ್ನು ಅನುಸರಿಸಿದರೆ ನಾವು ಪವಾಡಗಳನ್ನು ನೋಡಲು ಸಾಧ್ಯವಾಗುತ್ತೆ. ಸಾಮಾನ್ಯವಾಗಿ ಮಾನವ ಜೀವನ ಎಂದು ಕರೆಯಲ್ಪಡುವ ನಂತರ ನಾವು ಬಡತನದಿಂದ ಬಳಲುತ್ತಿದ್ದೇವೆ. ಬಡತನದಿಂದಾಗಿ ನಾವು ತುಂಬ ಕಷ್ಟಪಡ್ತಾ ಇದ್ದೇವೆ. ನಾವು ಬಡತನದಿಂದಾಗಿ ನಿರಂತರವಾಗಿ ಬಳಲ್ತಾ ಇದ್ದೇವೆ. ಅಂತಹ ಜನರು ಈ ಸಣ್ಣ ಕೆಲಸವನ್ನು ಮಾಡಿದರೆ ನೀವು ಆಶ್ಚರ್ಯ ಆಗ್ತೀರಾ. ಕೇವಲ 60 ನಿಮಿಷಗಳಲ್ಲಿ ಏನಾಯಿತು ಎಂದು ನೀವು ಇನ್ನೂ ನಂಬೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಫಲಿತಾಂಶವು ನಿಮಗೆ ಬರುತ್ತೆ. ಅದನ್ನು ಹೇಗೆ ಮಾಡಬೇಕೆಂದು ಕಲಿಯುವ ಮೊದಲು ನನ್ನದೊಂದು ಸಣ್ಣ ವಿನಂತಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್ ಅಥವಾ ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಮಂಗಳವಾರದ ಕೆಲವು ಪರಿಹಾರಗಳು ಖಂಡಿತವಾಗಿಯೂ ನಮಗೆ ಕೆಲಸ ಮಾಡುತ್ತೆ. ಇದು ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತರುತ್ತದೆ. ಮಂಗಳವಾರದಂದು ಕೆಲವು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗುತ್ತೆ. ನಾವು ಅದನ್ನು ಆ ರೀತಿ ಅಭ್ಯಾಸ ಮಾಡುವುದು ತುಂಬ ಒಳ್ಳೆಯದು. ಮಂಗಳವಾರ ಕೆಲವು ಬಟ್ಟೆಗಳನ್ನು ಧರಿಸಬಾರ್ದು. ನಾವು ಅದನ್ನು ಹಾಗೆ ಧರಿಸಿದರೆ ಏನಾಗುತ್ತೆ ಅಂದರೆ ಅದು ನಮ್ಮ ಜೀವನದಲ್ಲಿ ಕಷ್ಟಗಳನ್ನು ಹೆಚ್ಚಿಸುತ್ತೆ. ಅದು ಕಣ್ಣೀರು, ದುಃಖ ಮತ್ತು ಬಡತನದಿಂದ ತುಂಬಿರುತ್ತೆ. ಅದೇ ರೀತಿ ನಾವು ಮನೆಯಲ್ಲಿ ಕೆಂಪು ಟೊಮೆಟೊ ಕರಿ ಅಥವಾ ಕೆಂಪು ಬೇಳೆ ಬೇಯಿಸಬಾರ್ದು. ಈ ರೀತಿ ಅಡಿಗೆ ಮಾಡೋದ್ರಿಂದ ನಮಗೆ ಸಾಲ ಇನ್ನೂ ಜಾಸ್ತಿ ಆಗುವುದಲ್ಲದೆ ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ. ಮಂಗಳವಾರ ಆಂಜನೇಯನಿಗೆ ಮೀಸಲಾದ ದಿನ. ಇದಲ್ಲದೆ ನಾವು ನಮ್ಮ ನೆಚ್ಚಿನ ದೇವರನ್ನು ಸಹ ಪೂಜಿಸಬಹುದು. ಹಾಗಾದರೆ ನೀವು ಏನು ಮಾಡಬೇಕು? ಸಾಮಾನ್ಯವಾಗಿ ಮಾನವ ಜೀವನದ ನಂತರದ ನಿಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳು ಮತ್ತು ಸಮಸ್ಯೆಗಳು ಎದುರಾಗುತ್ತವೆ. ಅವುಗಳಿಂದಾಗಿ ನಾವು ತುಂಬ ಸುಸ್ತಾಗ್ತೇವೆ ಮತ್ತು ತೊಂದರೆಗೆ ಸಿಲುಕಿಕೊಳ್ತೇವೆ. ನಮಗೆ ಏನು ಮಾಡಬೇಕಂತ ಗೊತ್ತನೇ ಆಗೋದಿಲ್ಲ. ಅಂತಹ ಜನರು ಈ ಸಣ್ಣ ಪ್ರಯತ್ನವನ್ನು ಪ್ರಯತ್ನಿಸಿ ನೋಡಿ, ಎಷ್ಟು ಫಲಿತಾಂಶ ಸಿಗುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ನೀವು ನಂಬೋದಕ್ಕೆ ಆಗೋದೇ ಇಲ್ಲ. ನೀವು ಮಂಗಳವಾರ ಏನೇ ಮಾಡಿದರೂ ವಿಶೇಷವಾಗಿ ಅದು ಸಣ್ಣ ಕೆಲಸವಾಗಿದ್ದರೆ ಯಾರಿಗೂ ಹೇಳಬೇಡಿ. ಬಡತನ ನಮ್ಮನ್ನು ಸದಾ ಕಾಡುವ ಒಂದು ವಿಷಯ. ಬಡತನ ತಲೆಮಾರುಗಳಿಂದ ಮುಂದುವರಿತಾನೇ ಇರುತ್ತೆ. ಏನು ಹೇಳಿದೆಯೂ ಕಷ್ಟಗಳು ಬರ್ತವೆ. ರಾಹು ಮತ್ತು ಕೇತುವಿನ ಪ್ರಭಾವಗಳು ಇವೆ. ಶನಿಯ ಪ್ರಭಾವವಿದೆ. ಶನಿಯು ನಮ್ಮ ಪ್ರಭಾವದಲ್ಲಿದ್ದರೆ ನಾವು ಏನೇ ಮಾಡಿದರೂ ಅದು ಕೈಗೂಡೋದಿಲ್ಲ ಮತ್ತು ನಾವು ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ತಲೇ ಇರ್ತೇವೆ ಮತ್ತು ತೊಂದರೆಗೆ ಸಿಲುಕೊಳ್ತೇವೆ. ಶನಿಯ ಪ್ರಭಾವದಿಂದ ಮುಕ್ತಿ ಪಡೆಯಲು ಮತ್ತು ಬಡತನವನ್ನು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡೋದಕ್ಕೆ ನಮಗೆ ಈ ಮಂಗಳವಾರದ ಪರಿಹಾರ ತುಂಬಾ ಅನುಕೂಲ ಆಗುತ್ತೆ.
ಯಾವಾಗಲೂ ನಮಗೆ ಏಕೆ ಹೀಗಾಗುತ್ತೆ ಅಂತ ದುಃಖಿಸುವ ಬದಲು ಈ ಕೆಲಸ ಮಾಡೋದ್ರಿಂದ ಬಡತನ ನಮ್ಮ ಹತ್ತಿರನೂ ಬರೋದಿಲ್ಲ. ಇದೊಂದು ರೀತಿ ಪವಾಡ ಥರ ಕೆಲಸ ಮಾಡುತ್ತೆ. ಒಂದು ಸಣ್ಣ ಪರಿಹಾರವು ಹೆಚ್ಚಿನ ಪರಿಣಾಮವನ್ನು ಬೀರುತ್ತೆ. ಇದು ಎಲ್ಲರಿಗೂ ಲಭ್ಯವಿರುವ ವಸ್ತುಗಳು. ಆದ್ರಿಂದ ನೀವು ಇದನ್ನು ಈ ರೀತಿ ಮನೆಯಿಂದ ಹೊರಗೆ ಎಸೆದರೆ ನೀವು ಉತ್ತಮ ಫಲಿತಾಂಶಗಳನ್ನು ನೋಡಬಹುದು. ವಿಶೇಷವಾಗಿ ನೀವು ಬಯಸಿದ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯದಿದ್ದರೆ, ನೀವು ಬಯಸಿದ ಸಮಯಕ್ಕೆ ಅವು ಸಂಭವಿಸದೇ ಇದ್ದರೆ ನಮಗೆ ತುಂಬ ದುಃಖ ಆಗುತ್ತೆ. ನೀವು ಏನನ್ನಾದರೂ ಬಯಸಿದರೆ ಅದು ನಮಗೆ ಬರೋದಿಲ್ಲ. ನೀವು ಎಷ್ಟೇ ಪ್ರಯತ್ನಿಸಿದ್ರೂ ಅದು ನಮಗೆ ಆಗೋದಿಲ್ಲ. ಈ ಪರಿಹಾರವನ್ನು ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಬದಲಾವಣೆಯನ್ನು ನೋಡ್ತೀರಿ. ಸಣ್ಣ ಪರಿಹಾರಗಳ ಮೂಲಕ ನಾವು ದೊಡ್ಡ ಫಲಿತಾಂಶಗಳನ್ನು ಪಡೆಯುತ್ತೇವೆ. ಅದು ಶ್ರದ್ಧೆಯಿಂದ ಮಾಡಬೇಕು. ಇದರಿಂದ ನಿಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಅವು ಎಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತೇವೆ ಅಂದರೆ ಜಸ್ಟ್ ನೀವು ಇಮೇಜಿನ್ ಮಾಡೋದಕ್ಕೂ ಆಗೋದಿಲ್ಲ, ಅಷ್ಟು ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತವೆ. ಈ ಸಣ್ಣ ಒಂದು ಪರಿಹಾರ ಮಾಡುವುದರಿಂದ ತುಂಬಾ ಅನುಕೂಲ ಆಗುತ್ತೆ. ಕೈಯಲ್ಲಿರುವ ಹೊಸ ಧಾನ್ಯಗಳನ್ನು ತೆಗೆದುಕೊಳ್ಳುವುದು, ನವಧಾನ್ಯಗಳನ್ನು ತೆಗೆದುಕೋಬೇಕು. ಯಾವುದೇ ಹೊಸ ಧಾನ್ಯಗಳಲ್ಲ ಎಂಬುದನ್ನು ನೆನಪಿಡಿ. ನೀವು ಏನು ಮಾಡಲು ಬಯಸ್ತೀರಿ? ನಮ್ಮ ಮನೆಯಲ್ಲಿ ಬಹಳಷ್ಟು ವಾಲ್ನಟ್ಸ್ ಇದೆ, ಆದ್ದರಿಂದ ಅವುಗಳನ್ನು ಕೆಲವನ್ನು ತೆಗೆದುಕೊಳ್ಳಿ. ಅವುಗಳನ್ನು ತೆಗೆದ ನಂತರ ಅದರಲ್ಲಿ ಕೆಲವು ಬೀಜಗಳು, ಕೆಲವು ಕಪ್ಪು ಸಾಸಿವೆ ಬೀಜಗಳು ಇರ್ತವೆ ಮತ್ತು ಕಪ್ಪು ಸಾಸಿವೆ ಬೀಜಗಳನ್ನು ತೆಗೆದುಹಾಕಿ. ನೀವು ಇಷ್ಟೇನು ತೆಗೆದುಕೊಳ್ಳಬೇಕು. ಮರದ ಬೀಜಗಳ ಬಗ್ಗೆ ಎಲ್ಲರಿಗೂ ತಿಳಿದೇ ಇದೆ, ಆದರೆ ಮರದ ಬೀಜಗಳ ಬಗ್ಗೆ ಅಲ್ಲ. ಇದನ್ನೇ ನಾವು ಏಕದಳ ಧಾನ್ಯಗಳು ಅಂತ ಕರಿತೀವಿ. ನಮಗೆಲ್ಲರಿಗೂ ತಿಳಿದೇ ಇದೆ. ಅಷ್ಟೇ ಅಲ್ಲ, ಇವುಗಳನ್ನು ಕೆಲವು ಗ್ರಹಗಳಿಗೆ ಸಮರ್ಪಿಸಲಾಗಿದೆ. ಏಕೆಂದರೆ ಸಜ್ಜೆ ಎಂದರೆ ಬಹಳಷ್ಟು ಇದು ಅಕ್ಕಿ ಕಾಳುಗಳನ್ನು ಸೂಚಿಸುತ್ತೆ. ಆದರೆ ಅದು ಅಕ್ಕಿ ಕಾಳುಗಳನ್ನು ಅರ್ಥೈಸುವುದಿಲ್ಲ. ನಾವು ಹಾಗೆ ಹೇಳಿದರೆ ಅದನ್ನು ಓಟ್ ಧಾನ್ಯಗಳಂತ ಕರಿತೇವೆ. ಸಜ್ಜೆ ಎಲ್ಲ ನೋಡಿದಿರಲ್ಲ, ಅವು ಓಟು ಧಾನ್ಯಗಳ ಥರ ಇರ್ತವೆ, ಬಟ್ ಓಟು ಧಾನ್ಯಗಳಲ್ಲ. ಆದರೆ ಸಾಮಾನ್ಯ ಧಾನ್ಯಗಳನ್ನು ಹೊಸ ಧಾನ್ಯಗಳಂತ ಕರಿತೇವೆ. ಹೊಸ ಧಾನ್ಯಗಳು ಎಲ್ಲೆಡೆವೆ? ಅವು ಮಂಗಳವಾರ ಲಭ್ಯ ಇರುತ್ತವೆ. ಆದ್ದರಿಂದ ಇದು ಒಳ್ಳೆಯ ತಿಥಿವಾರ, ನಕ್ಷತ್ರ ಮಂಗಳವಾರ. ಈ ರೀತಿ ಎಲ್ಲ ಹೊಸ ಧಾನ್ಯಗಳು ಪೂಜಾ ಅಂಗಡಿಗಳಲ್ಲಿ ಲಭ್ಯ ಇರ್ತವೆ. ಆದ್ದರಿಂದ ಅವು ಸಾಮಾನ್ಯವಾಗಿ ಎಲ್ಲ ಕಡೆ ಅಂಗಡಿಯಲ್ಲಿ ಇರ್ತವೆ. ಅವುಗಳನ್ನು ತಗೊಂಬರ್ಬೇಕು. ನೀವು ಏನು ಮಾಡಲು ಬಯಸ್ತೀರಿ? ಈ ಹೊಸ ಧಾನ್ಯಗಳೊಂದಿಗೆ ಸ್ವಲ್ಪ ಸಾಸಿವೆ ಬೀಜಗಳನ್ನು ಮಿಶ್ರಣ ಮಾಡಿ. ಅವುಗಳನ್ನು ಬೆರೆಸಿದ ನಂತರ ನಿಮಗೆ ಎದುರಾಗುವ ಸಮಸ್ಯೆ ಅಂದರೆ, ನೀವು ಬಡವರಾಗಿದ್ದರೆ, ನೀವು ತುಂಬ ಕಟು ಬಡವರಾಗಿದ್ದರೆ, ಕಷ್ಟಪಡ್ತಿದ್ರೆ, ಅಷ್ಟೇ ಅಲ್ಲ, ಕೆಲವು ವಿಷಯಗಳ ನಡೀತಾ ಇಲ್ಲ ಅಂತ ನೀವು ಏನಾದರೂ ಭಾವಿಸ್ತಾ ಇದ್ದರೆ ಅವೆಲ್ಲ ನಡೀತವೆ.
ಜನರು ರಾಹು ಮತ್ತು ಕೇತುವಿನ ಪ್ರಭಾವ ಹೊಂದಿರುವವರು, ಶನಿ ದೋಷ ಇರುವವರು, ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಿ ದಣಿದಿರುವವರು ಪರಿಹಾರಗಳನ್ನು ಮಾಡಿ ಈ 60 ನಿಮಿಷಗಳಲ್ಲಿ ಫಲಿತಾಂಶಗಳನ್ನು ಪಡೆಯಬಹುದು. ನವಧಾನ್ಯಗಳನ್ನು ನವಗ್ರಹಗಳಿಗೆ, ಶನಿ, ರಾಹು ಮತ್ತು ಕೇತುಗಳಿಗೆ ಮಾತ್ರವಲ್ಲದೆ ಬುಧ ಗ್ರಹಕ್ಕೂ ಸಮರ್ಪಿಸಲಾಗಿದೆ. ಗ್ರಹಗಳು ಅನುಕೂಲವಾಗಿರುವುದರಿಂದ ನಾವು ಈ ಪರಿಹಾರಗಳನ್ನು ಮಾಡ್ತಾ ಇದ್ದೇವೆ. ಆ ಎಲ್ಲ ಗ್ರಹಗಳು ಸಹ ಶಾಂತವಾಗುತ್ತೆ ಮತ್ತು ನಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುತ್ತೆ. ಅದರಿಂದಾಗಿ ನಮಗೆ ಒಳ್ಳೆಯದೇ ಆಗುತ್ತೆ. ಆದ್ದರಿಂದ ನೀವು ಈ ಪರಿಹಾರವನ್ನು ಈ ರೀತಿ ಅಭ್ಯಾಸ ಮಾಡಲೇಬೇಕು. ನಾವು ಹೊಸ ಧಾನ್ಯಗಳಿಗೆ ಸಾಸಿವೆ ಬೀಜಗಳನ್ನು ಸೇರಿಸುವುದರಿಂದ ನಾವು ಯಾವುದೇ ದುರದೃಷ್ಟವನ್ನು ತೊಡೆದು ಹಾಕಬಹುದು. ಅಷ್ಟೇ, ಕೆಲವರು ಯಾವುದೋ ಕಾರಣಕ್ಕಾಗಿ ನಮ್ಮ ಬೆಳವಣಿಗೆಯನ್ನು ಕೀಳಾಗಿ ಕಾಣ್ತಾ ಇರ್ತಾರೆ. ಇನ್ನು ಕೆಲವರು ಯಾವುದೋ ಕಾರಣಕ್ಕಾಗಿ ನಾವು ಬೆಳೆಯದಂತೆ ತಡೆಯಲು ಪ್ರಯತ್ನಿಸ್ತಾ ಇರ್ತಾರೆ.
ಮಗನಿದ್ದರೂ.
ನಾವು ಇನ್ನೂ ಉತ್ತಮವಾಗಿದ್ದೇವೆ ಎಂದು ಕೆಲವರು ಇನ್ನೂ ಭಾವಿಸ್ತಾರೆ. ಆದರೆ ಅವರಿಗೆ ಅದನ್ನು ಸಹಿಸಲು ಸಾಧ್ಯ ಆಗೋದಿಲ್ಲ. ಅವರು ತಮ್ಮ ಮನೆಯಿಂದ ನಮಗೆ ಏನನ್ನಾದರೂ ತಂದರೂ ಅಥವಾ ನಾವು ಅವರಿಂದ ಏನನ್ನಾದರೂ ತಿಂದರೂ ಸಹ ಈ ಪರಿಹಾರವು ನಿಮಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಮ ಬೆಳವಣಿಗೆ ನೋಡಿ ಅಸಹನೆ ತೋರುವ ಕೆಲವು ಜನರಿರ್ತಾರೆ. ಈ ರೀತಿಯಾಗಿ ನೀವು ನಿಮ್ಮ ಆಲೋಚನೆಗಳನ್ನು 11 ಬಾರಿ ತಿರುಗಿಸಬಹುದು ಮತ್ತು ನಂತರ ಅವುಗಳನ್ನು ಆರಂಭದಲ್ಲಿ ಯಾವುದೇ ಮರದಲ್ಲಿ ನೆಡಬಹುದು. ಮರಕ್ಕೆ ಆರಂಭದಲ್ಲಿ ನೀರು ಹಾಕಬೇಕು. ಸಮಯ ಯಾವುದೇ ಇಲ್ಲ. ನೀವು ಏನೇ ಮಾಡಿದರೂ ಫಲಿತಾಂಶ ಒಂದೇ ಆಗಿರುತ್ತೆ. ಹಾಗಾಗಿ ಖಂಡಿತ ಇದನ್ನು ಮನೆಯಿಂದ ಹೊರಗೆ ಎಸೆಯಿರಿ. ಅಂದರೆ ನೀವು ಅದನ್ನು ಹಿಂದಿನ ದಿನ ತರಬಹುದು. ನೀವು ಅದನ್ನು ಬೆಳಿಗ್ಗೆ ತಂದು ರಾತ್ರಿ ಮಾಡಬಹುದು. ನೀವು ಅದನ್ನು ಸಂಜೆ ತಂದು ರಾತ್ರಿ ಮಾಡಬಹುದು. ನೀವು ಅದನ್ನು ತಂದ ನಂತರ ಯಾವುದೇ ಸಮಯದಲ್ಲಿ ಮಾಡಬಹುದು. ಆದರೆ ನೀವು ಅದನ್ನು ಪೂಜಾ ಅಂಗಡಿಗಳು ಮತ್ತು ದಿನಸಿ ಅಂಗಡಿಗಳಲ್ಲಿ ಕಾಣಬಹುದು. ಅವರು ಅದ್ರ ಮೇಲೆ ಹೊಸ ಧಾನ್ಯಗಳನ್ನು ಹಾಕ್ತಾರೆ. ನಿಮ್ಮ ಬಳಿ ಅದು ಇಲ್ದಿದ್ರೆ ನೀವು ಅಂತಹ ಕೆಲವು ಓಟ್ ಬೀಜಗಳನ್ನು ಪಡೆಯಬಹುದು, ಅಥವಾ ನೀವು ಹಾಗೆ ಕೆಲವು ಜೋಳ ಬೀಜಗಳನ್ನು ಕೂಡ ಪಡೆಯಬಹುದು. ಮತ್ತು ಅಂತಹದೇ ಇನ್ನೊಂದು, ಕ್ಷಮಿಸಿ, ನೀವು ಸ್ವಲ್ಪ ಪಡ್ಕೊಬಹುದು, ಅಥವಾ ನೀವು ಕೆಲವೇ ಸಾಸಿವೆ ಬೀಜಗಳನ್ನು ಪಡೆಯಬಹುದು. ಈ ಮೂರನ್ನು ತೆಗೆದುಕೊಳ್ಳಿ ಸಾಕು. ಹೊಸ ಧಾನ್ಯಗಳು ಸಿಗದೇ ಇದ್ದರೆ ಇವುಗಳನ್ನೆಲ್ಲ ತೆಗೆದುಕೊಂಡು ಕೈಯಲ್ಲಿ ಇಟ್ಕೊಂಡು ನಿಮ್ಮ ತಲೆಯನ್ನು 11 ಬಾರಿ ವೃತ್ತ ಮಾಡಿ ನಮಗಿರುವ ಸಮಸ್ಯೆಗಳ ಎಲ್ಲವನ್ನು ನಾವು ನಿಮಗೆ ಹೇಳಿದ್ದೇವೆ ಮತ್ತು ನಂತರ ಅವುಗಳನ್ನು ತೆಗೆದುಕೊಂಡು ಎಸೆದಿದ್ದೇವೆ ಅಷ್ಟೇ. ನೀವು ಇನ್ನೇನು ಮಾಡಬೇಕು, ಅದು ಹೆಚ್ಚೇನೂ ಇಲ್ಲ, ಒಂದು ಸಣ್ಣ ಪರಿಹಾರ. ಆದರೆ ನೀವು 60 ನಿಮಿಷಗಳಲ್ಲಿ ಫಲಿತಾಂಶಗಳನ್ನು ನೋಡ್ತೀರಿ.